ಅದು ಪುರಾಣ ಪ್ರಸಿದ್ಧ ನಂಬಿಕೆಯುಳ್ಳ ದೇಗುಲ. ಆ ನಂಬಿಕೆಗೆ ತಕ್ಕಂತೆ ಜನರು ಅಲ್ಲಿಗೆ ಬರ್ತಾರೆ. ಅಲ್ಲಿ ಬಂದು ಹರಕೆ ಕಟ್ಟಿಕೊಂಡ್ರೆ ಸಾಕು, ನಮ್ಮ ಸಮಸ್ಯೆ ಹಾಗೂ ಚರ್ಮ ರೋಗ ಮಾಯವಾಗುತ್ತೆ. ಅಷ್ಟೊಂದು ಪವರ್ಫುಲ್ ಆ ದೇಗುಲ. ಆ ದೇಗುಲ ಬೇರಾವುದೂ ಅಲ್ಲ, Mysuru ಜಿಲ್ಲೆಯಲ್ಲಿದೆ ಆ ದೇಗುಲ. ಹೌದು, ಆ ದೇಗುಲವೇ ಅತ್ಯಂತ ಪುರಾತನ ನಂಬಿಕೆಯ ದೇಗುಲ, ಟಿ ನರಸೀಪುರದ ಹೆಗ್ಗೂರು ಗ್ರಾಮದ Mathithaleshwara ದೇಗುಲ. ಹೌದು, ಚರ್ಮ ರೋಗಕ್ಕೆ ಈ ಸ್ಥಳವೇ ಮದ್ದು. ಚರ್ಮದ ಸಮಸ್ಯೆಗಳು ಏನೇ ಇದ್ದರೂ ಇಲ್ಲಿ ನಂಬಿಕೆಯಿಂದ ಬರ್ತಾರೆ. ಭಕ್ತರು ಒಮ್ಮೆ ಬಂದು ಇಲ್ಲಿ ಸ್ವಾಮಿಗೆ ಬೇಡಿದರೆ ಸಾಕು, ಚರ್ಮದ ಸಮಸ್ಯೆಗೆ ಖಂಡಿತ ಪರಿಹಾರ ಸಿಗುತ್ತೆ. ಇದಕ್ಕೆ ನಾವು ಸೇರಿ ಅನೇಕರು ಕಣ್ಣೆದುರಲ್ಲಿ ಪವಾಡ ಕಂಡಿದ್ದಾರೆ. ವಿದೇಶದಲ್ಲಿ ವಾಸಿಯಾಗದ ಎಷ್ಟೋ ಚರ್ಮ ರೋಗದ ಸಮಸ್ಯೆ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸಿ ಹರಕೆ ಕಟ್ಟಿಕೊಂಡ ಬಳಿಕ ಆ ಸಮಸ್ಯೆಗೆ ಪರಿಹಾರ ಸಿಕ್ಕ ಉದಾಹರಣೆ ಇದೆ. ಹೀಗೆ ಈ ಕ್ಷೇತ್ರ ಹತ್ತು ಹಲವು ವಿಶೇಷತೆಗಳಿಂದ ಕೂಡಿದೆ. ಮೊದಲಿಗೆ ಇಲ್ಲಿಗೆ ಬರುವ ಭಕ್ತರು ಮಡಿಯುಟ್ಟಿ ಬರ್ತಾರೆ. ಮನೆಯಲ್ಲಿ ಸ್ನಾನ ಮಾಡಿದ್ರು ಕೂಡ ಇಲ್ಲಿನ ಹೊಳೆಯಲ್ಲಿ ಸ್ನಾನ ಮಾಡ್ತಾರೆ. ಮೊದಲಿಗೆ ಹೊದ್ದೆ ಬಟ್ಟೆಯಲ್ಲಿ ದೇಗುಲದ ಪ್ರದಕ್ಷಿಣೆ ಮಾಡಬೇಕು. ಉರುಳು ಸೇವೆ ಮೂಲಕ ಮಾಡಿದ್ರೆ ಬಲು ಶ್ರೇಷ್ಠ. ಹೀಗೆ ಮೂರು ಸುತ್ತು ಮಾಡಿ ಬಳಿಕ ಸ್ವಾಮಿಗೆ ಕೈ ಮುಗಿಯಬೇಕು. ಬಳಿಕ ಸ್ನಾನ ಮಾಡಿ ಸ್ವಾಮಿಯ ದರ್ಶನ ಮಾಡಬೇಕು. ನಾಗರ ಕಲ್ಲಿಗೆ ತೆನೆ ಹರಿದು ಭಕ್ತಿಯಿಂದ ಬೇಡಬೇಕು. ಇಲ್ಲಿ ನೀಡುವ ಪ್ರಸಾದ ಚರ್ಮದ ಸಮಸ್ಯೆ ಇರುವ ಕಡೆ ಪೌಡರ್ ಮಾದರಿಯಲ್ಲಿರುವುದು ಹಚ್ಚಬೇಕು. ಹೀಗೆ ಮಾಡಿದರೆ ಒಂದೇ ವಾರದಲ್ಲಿ ಆ ಸಮಸ್ಯೆಗೆ ಸಂಪೂರ್ಣ ಮುಕ್ತಿ ಸಿಗುತ್ತೆ. ಆದರೆ ಒಂದು ಎಚ್ಚರ ಇರಲಿ, ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಮಾಂಸ ಸೇರಿ ಮಡಿ ಉಲ್ಲಂಘನೆ ಮಾಡಬಾರದು.
ಪ್ರಸಾದ ಮನೆಯಲ್ಲಿ ಇರುವವರೆಗೂ ಇದಕ್ಕೆ ನಿಷಿದ್ಧ. ಇದು ಕಟ್ಟುನಿಟ್ಟಿನ ಪಾಲನೆಯಾದರೆ ಮಾತ್ರ ಈ ಸಮಸ್ಯೆಗೆ ಮುಕ್ತಿ. ಬಳಿಕ ನೀವು ಪುನಃ ಕ್ಷೇತ್ರಕ್ಕೆ ಬಂದು ಇನ್ನೊಂದು ಕೆಲಸ ಮಾಡಬೇಕು. ಅದು ಹರಕೆ ಹಾಗೂ ಪದ್ಧತಿ ಮಾಡಬೇಕು. ಅದು ಏನು, ಹೇಗೆ ಹರಕೆ ತೀರಿಸುವ ಬಗ್ಗೆ ಎಲ್ಲವೂ ಕೂಡ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀವಿ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಪೇಜ್ ಫಾಲೋ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.